ತಾಲೂಕಿನಲ್ಲಿ ಇವತ್ತು ರಾಜ್ಯದಲ್ಲಿ ಇವತ್ತು ಕಂಡು ಕೇಳಿರದ ಬರಗಾಲ ಒಂದು ಎದುರಿಸಬೇಕಾಗಿರೋ ಪರಿಸ್ಥಿತಿಯಲ್ಲಿ ಇವತ್ತು ರೈತರಿಗೆ ನೆರವಾಗಬೇಕಾಗಿರೋಂಥ ಸರ್ಕಾರಗಳು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಇಬ್ಬರ ಒಂದು ರಾಜಕೀಯ ದುರುದ್ದೇಶನ ಇಟ್ಕೊಂಡು ಇವ್ರ ಮೇಲೆ ಅವ್ರು ಹೇಳ್ಕೊಂಡು ಅವ್ರ ಮೇಲೆ ಇವ್ರು ಹೇಳ್ಕೊಂಡು ರೈತರಿಗೆ ಸಿಗಬೇಕಾದಂಥ ಬರಗಾಲ ಸೌಲಭ್ಯ ಇರ್ಬೋದು, ಅಥವಾ ಇವತ್ತೇನು ಖರೀದಿ ಕೇಂದ್ರಗಳು ಸರಿಯಾದ ಟೈಮಿಗೆ ಓಪನ್ ಆಗದೇ ಇರ್ಬೋದು, ಮತ್ತು ಇವತ್ತು ದೊಡ್ಡ ಮಟ್ಟದಲ್ಲಿ ಐತಿಹಾಸಿಕ ಹೋರಾಟ ಡೆಲ್ಲಿಯಲ್ಲಿ ಏನು ನಡೀತಾ ಇದೆ ಅದಕ್ಕೂ ಸಹ ಮನ್ನಣೆ ಸಿಗದೇ ಇರೋವಂಥ ಒಂದು ದೊಡ್ಡ ಒಂದು ವರ್ತನೆಯನ್ನು ನಾವಿವತ್ತು ಖಂಡಿಸಬೇಕಾಗ್ತಾ ಇದೆ. ಇವೆಲ್ಲ ವಿಚಾರವನ್ನು ಇಟ್ಕೊಂಡು ಇವತ್ತು ಅದೇ ರೀತಿಯಾಗಿ ಇಪ್ಪತ್ತನೇ ತಾರೀಕಿಂದ ಪಶು ಆಹಾರದ ಬೆಲೆ ಈ ಒಂದು ಬರಗಾಲದಲ್ಲೂ ಸಹ ಮತ್ತೆ ನಾವು ಮೊನ್ನೆ ಸಹ ಹೇಳಿದ್ವಿ, ಹಾಲಿನ ಬೆಲೆ ಜಾಸ್ತಿ ಆಗೋವರೆಗೂ ಯಾವುದೇ ಕಾರಣಕ್ಕೂ ಕಚ್ಚಾ ಪದಾರ್ಥಗಳ ಬೆಲೆ ಜಾಸ್ತಿ ಮಾಡಬಾರ್ದು ಅಂತ. ಅದನ್ನು ಯಾವುದೇ ಅರಿವಿಲ್ಲದೆ ಇವರು ಸರ್ವಾಧಿಕಾರಿ ಧೋರಣೆ ಥರ ಕೆ ಎಮ್ ಎಫ್ ಇವತ್ತು ರೈತರಿಗೆ ಇವತ್ತು ಬರೆ ಮೇಲೆ ಬರದ ಮೇಲೆ ಬರೆಯನ್ನು ಎಳೆಯುವಂಥ ಈ ಒಂದು ವರ್ತನೆ ಖಂಡಿತವಾಗಲೂ ರೈತರ ಪರವಾಗಿ ಇಲ್ಲ. ಇವತ್ತು ಇವೆಲ್ಲ ಇವತ್ತು ಅವರ ಅಧಿಕಾರಿಗಳ ಪರವಾಗಿ ಇವತ್ತು ಕೆ ಎಮ್ ಎಫ್ ಇವತ್ತು ಆಡಳಿತವನ್ನು ನಡೀತಾ ಇದೆ. ಅದಕ್ಕೋಸ್ಕರ ಇವತ್ತು ಮುಂದಿನ ನಮ್ಮ ನಡೆ ಏನು, ನಮ್ಮ ಹೋರಾಟ ಯಾವ ರೀತಿ ನಾವು ಕೈಗೆತ್ತಿಕೊಳ್ಬೇಕಾಗಿದೆ ಅನ್ನೋ ವಿಚಾರವಾಗಿ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿದೆ. ನಾನು ಈ ಹಾಲಿನ ವಿಚಾರವಾಗಿ ಮಾತಾಡ್ತೀನಿ. ಇನ್ನು ಬರಗಾಲ ಮತ್ತು ಇವತ್ತು ಡೆಲ್ಲಿ ಹೋರಾಟ ಮತ್ತು ಎಮ್ ಎಸ್ ಪಿ ಇವತ್ತೇನು ಕಾಯ್ದೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಇವತ್ತು ಏನು ಸುಗ್ರೀವಾಜ್ಞೆ ಮುಖಾಂತರ ಕಾಯ್ದೆ ತರ್ತಾ ಇದೆ ಅದನ್ನೆಲ್ಲ ಅಧ್ಯಕ್ಷರು ಮತ್ತು ಮುಖಂಡರು ಮಾತಾಡ್ತಾರೆ. ಹಾಲಿನ ವಿಚಾರವಾಗಿ ಹೇಳಬೇಕು ಅಂತಂದರೆ ನಾವು ಕಳೆದ ನವೆಂಬರ್ ತಿಂಗಳಲ್ಲಿ ಒಂದು ದೊಡ್ಡ ಒಂದು ಹೋರಾಟವನ್ನು ಮಾಡಿದ್ವಿ. ಅವತ್ತು ನಮಗೆ ಡಿಸೆಂಬರ್ ಒಂದನೇ ತಾರೀಕು ಕೊಡ್ತೀವಿ ಅಂತೇಳಿ ಇದೇ ಬಮೂಲ್ ಅಧಿಕಾರಿಗಳು ನಮ್ಮ ಹೋರಾಟದ ಒಂದು ದಿನ ಒಪ್ಪಿಕೊಂಡಂಥ ಅಧಿಕಾರಿಗಳು ಇವತ್ತು ಫೆಬ್ರವರಿ ಮುಗೀತಾ ಇದೆ, ಮಾರ್ಚಿ ಬರ್ತಾ ಇದೆ. ಹಾಲಿನ ಬೆಲೆ ಹೆಚ್ಚಳ ಮಾಡದೆ ಪಶುಆಹಾರ ಬೆಲೆಯನ್ನು ಹೆಚ್ಚಳ ಮಾಡಿದ್ದಾರೆ. ಇವತ್ತು ಒಂದು ಕೆ ಜಿಗೆ ಐವತ್ತು ಪೈಸದಂತೆ ಜಾಸ್ತಿ ಮಾಡಿದ್ದಾರೆ. ಇದು ಯಾವ ಮಾನದಂಡಕ್ಕೆ ಇವರು ಹೆಚ್ಚಿಗೆ ಮಾಡ್ತಾ ಇದ್ದಾರೆ ಅನ್ನೋದು ಮೊದಲು ಉತ್ತರ ಕೊಡಬೇಕು. ಆಗಲಿಲ್ಲ ಅಂತಂದರೆ ಈ ಅಧಿಕಾರಿಗಳು ಮತ್ತು ಈ ಕ ನಿರ್ದೇಶಕರುಗಳು ರೈತರ ಪರವಾಗಿ ಕೆಲಸ ಮಾಡೋಕ್ಕಾಗಿಲ್ಲ ಅಂತಂದರೆ ಎಲ್ಲರೂ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು. ಯಾಕೆಂದರೆ ರೈತರ ಪರವಾಗಿ ರೈತರ ಹೆಸರು ಹೇಳ್ಕೊಂಡು ಬಂದಂಥ ಆಡಳಿತ ನಡೆಸಕ್ಕಂಥ ನಿರ್ದೇಶಕರುಗಳು ಇವತ್ತು ಅಧಿಕಾರಿಗಳ ಕೈಗೊಂಬೆಯಾಗಿ ಯಾಕೆ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಅವ್ರಿಗೆ ಖರ್ಚು ವೆಚ್ಚಗಳು ಜಾಸ್ತಿ ಆಗೋದಾದರೆ ಇವತ್ತು ರೈತರ ಹಾಲಿನ ಬೆಲೆ ಯಾಕೆ ಖರ್ಚು ವೆಚ್ಚಗಳು ಲೆಕ್ಕ ಹಾಕೋ ಒಂದು ಮಾ ಒಂದು ನಿರ್ದಾಕ್ಷಿಣ್ಯ ಧೋರಣೆಯನ್ನು ತೋರಿಸ್ತಾ ಇದ್ದಾರೆ ಇವತ್ತು.
ಇವತ್ತು ಅವರು pin pin K M F ಅಲ್ಲಿ ಇವತ್ತು ಪಶು ಆಹಾರ ಬೆಲೆ ಜಾಸ್ತಿ ಮಾಡಬೇಕಾದ್ರೆ ನಮಗೆ ಕಚ್ಚಾ ಬೆಲೆ ಬೆಲೆಗಳು ಜಾಸ್ತಿ ಆಗಿದೆ ಅಂತ ಹೇಳೋದಾದರೆ ಹಾಲಿನ ಕಚ್ಚಾ ವಸ್ತುಗಳ ಬೆಲೆ ಯಾಕೆ ಲೆಕ್ಕ ಹಾಕ್ತಾ ಇಲ್ಲ ಇವರು? ಎಷ್ಟು ವರ್ಷ ಆಗಿದೆ ಲೆಕ್ಕ ಹಾಕಿದ್ರು? ಯಾವ ಮಾನದಂಡದಲ್ಲಿ ಇವತ್ತು ಮೂವತ್ತು ರೂಪಾಯಿನ ನಮಗೆ ನೀಡ್ತಾ ಇದ್ದಾರೆ? ಇವತ್ತು ಸರ್ಕಾರ ಖಾಸಗಿ ಕಂಪ್ನಿಗಳು ಇವತ್ತು ನಮ್ಮ ಗೌರಿಬಿದನೂರು ಭಾಗ ಮತ್ತು ನಮ್ಮ ಆರೋಡಿ ಭಾಗ, ನಮ್ಮ ದೊಡ್ಡಬಳ್ಳಾಪುರ ಎಂಟ್ರಿ ಆಗ್ತಾ ಇದೆ, ನಲ್ವತ್ತು ರೂಪಾಯಿ ಲೀಟ್ರಿಗೆ ಕೊಡ್ತಾ ಇದ್ದಾರೆ. ಯಾವುದೇ ಮಾನದಂಡ ಇಲ್ಲ. ಇವತ್ತು ಇದೇ ರೀತಿ ಹೋದರೆ ಕೆ ಎಮ್ ಎಫ್ ಕೆಲವೇ ವರ್ಷಗಳಲ್ಲಿ ಇವತ್ತು ಅವನತಿ ಅಂದರೆ ಮುಚ್ಕೊಳ್ಬೇಕಾಗ್ತದೆ. ಯಾರು ರೈತರಿಂದ ಮುಚ್ಚೋದಲ್ಲ, ಅಧಿಕಾರಿಗಳಿಂದ ಇವತ್ತು ಕೆ ಎಮ್ ಎಫ್ ಮುಚ್ಚೋದಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಇವತ್ತು ಬೇಸತ್ತಾಗಿದ್ದಾರೆ. ಒಂದು ಕಡೆ ಗುಣಮಟ್ಟ, ಇವತ್ತು ಬಿಸಿಲಲ್ಲಿ ನೋಡಬೇಕು, ಇವತ್ತು ಎಂಟು ಐವತ್ತು ಬಂದರೆ ಇವತ್ತು ಮೂವತ್ತು ರೂಪಾಯಿ ರೇಟು ದೊರೆಯುವಂಥದ್ದು. ಇವತ್ತು ಡೈಲಿ ಕನಿಷ್ಠ ಇವತ್ತು ಹದಿಮೂರು ಲಕ್ಷ ಲೀಟ್ರು ಹಾಲು ಉತ್ಪಾದನೆ ಆಗ್ತದೆ ಒಂದು ಬೊಮ್ಮಲಿಗೆ ಅಂತಂದರೆ ಮೂರು ಲಕ್ಷ ನೋ ಪೇಮೆಂಟ್ ಮಾಡ್ತಾ ಇದ್ದಾರೆ. ಅಂದರೆ ಕಡಿಮೆ ಗುಣಮಟ್ಟ ಅಂತೇಳಿ ತಿರಸ್ಕಾರ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಮಾನದಂಡ ಇವ್ರು ಕಿರುಕುಳ ಕೊಡದೆ ಖಾಸಗಿ ಡೈರಿಗಳ ಕಡೆ ರೈತರು ಮುಖ ಮಾಡ್ತಾ ಇದ್ದಾರೆ ಅಂತ ನಾವು ಕಂಟಕೋಶಗೊಳ್ಬೋದು. ಎರಡನೇದಾಗಿ ಹಸುಗಳು ಮಾರಾಟ ಮಾಡ್ತಾ ಇದ್ದಾರೆ ಇವತ್ತು. ಆ ವೃತ್ತಿಯಿಂದ ಇವತ್ತೆಲ್ಲರೂ ಇವರು ನಮ್ಮ ಮಾತು ಕೇಳೋದಿಲ್ಲ, ನಾವಿವತ್ತು ಎಷ್ಟೇ ಬೊಬ್ಬೆ ಹೊಡೆದ್ರು ಎಷ್ಟೇ ಹೋರಾಟ ಮಾಡಿದ್ರು ನಮಗೆ ಸರಿಯಾದ ಬೆಲೆ ಕೊಡೋದಿಲ್ಲ, ನಮಗೆ ಬೇರೆ ಪರಿಹಾರ ಮಾರ್ಗ ಒಂದು ಜೀವನಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತು ಹಸುಗಳನ್ನೆಲ್ಲ ಮಾರ್ಗೆಂತವ್ರು. ಇವತ್ತು ತಾಲೂಕಲ್ಲಿ ಯಾರೇ ಒಬ್ಬ ವ್ಯಕ್ತಿ, ಯಾರೇ ಒಬ್ಬ ರೈತ ನಾನು ಹಸು ಕಟ್ಕೋಬೇಕು, ಹಾಲು ಹಾಕ್ಬೇಕು ಅನ್ನೋ ಮನೋಭಾವ ಎಲ್ಲರೂ ಕಳ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲರೂ ಹಿಂದೆ ಬೈತಾ ಇದ್ದಾರೆ. ಇವತ್ತು ಈ ಹಾಲು ಹಾಕೋದು ನಾವು ನಿಜವಾಗ್ಲೂ ನಮಗೋಸ್ಕರ, ನಮ್ಮ ದುಡಿಮೆಗೋಸ್ಕರ ಅಲ್ಲ, ಅಲ್ಲಿನ ಅಧಿಕಾರಿ ವರ್ಗನ ಸಾಕೋದಕ್ಕೋಸ್ಕರ ಇವತ್ತು ಹಾಲು ಹಾಕ್ತಾ ಇದ್ದೀವಿ ಅಂತ ನನ್ನ ಮನಸ್ಥಿತಿ ಬಂದಿದೆ. ನಾವ್ಯಾಕೆ ಪುಕ್ಸಟ್ಟೆ ಕರೆದು ಇವತ್ತು ಅವ್ರನ್ನ ಹೆಂಡ್ರು ಮಕ್ಕಳನ್ನ ಬದುಕಿಸ್ಬೇಕು, ಅವ್ರ ಹೆಂಡ್ರು ಮಕ್ಕಳನ್ನ ಜೀವನ ಮಾಡಿಸ್ಬೇಕು. ಇವತ್ತು ಲಕ್ಷಾಂತರ ರೂಪಾಯಿ ಸಂಬಳ ತಗೊಳಕ್ಕೆ ಹೊರಟಿದಾರಲ್ಲ ಇವರು. ಇವತ್ತು ಹಾಲು ಕಡಿಮೆ ಆಗಿದೆ, ಇವತ್ತಿಂಥ ಪರಿಸ್ಥಿತಿಯಲ್ಲಿ ನಾವು ರೇಟು ಐವತ್ತು ಪೈಸೆ ಒಂದು ರೂಪಾಯಿ ಜಾಸ್ತಿ ಕೊಟ್ಟು ನಾವು ಒಂದು ಹತ್ತು ಪರ್ಸೆಂಟ್ ಸಂಬಳ ಕಮ್ಮಿ ಮಾಡೋಣ ಮನಸ್ಥಿತಿ ಯಾರಿಗೂ ಇಲ್ಲ. ಇವತ್ತು ಅವರ ಆಡಳಿತಾತ್ಮಕ ವೆಚ್ಚದಲ್ಲಿ ಯಾವುದೇ ರೀತಿ ಕಡಿವಾಣ ಹಾಕದೆ ಇವತ್ತನ್ನು ತಗ್ಗಿಸದೆ ರಾಜಾರೋಷವಾಗಿ ಇವತ್ತು ಏನಿವತ್ತು ಸುಭಿಕ್ಷೆ ಕಾಲದಲ್ಲಿ ಏನು ನಡೀತಾ ಇತ್ತು ಇವತ್ತು ಅದೇ ರೀತಿಯಾಗಿ ಬರಗಾಲದಲ್ಲೂ ಮತ್ತು ಇಂಥ ಒಂದು ಕಾಲದಲ್ಲೂ ಸಹ ಅವರು ಆಡಳಿತ ನಡೆಸ್ತಾ ಇದ್ದಾರೆ. ಮತ್ತು ರೈತರು ಯಾಕಿರ್ಬೇಕು ಇವತ್ತು? ರೈತರಲ್ಲಿ ರೈತರ ಕಾ ಒಂದು ಹಿತವನ್ನು ಕಾಪಾಡೋದಕ್ಕೆ ಇವತ್ತು ನಿರ್ದೇಶಕರು ಇವತ್ತು ಅಧಿಕಾರಿಗಳವರೆಗೆ ಇದೆಯಾ ಆಗುತ್ತೆ. ಮೊನ್ನೆ ಸರ್ಕಾರ ಕೂಡ ಹೇಳಿದ ಏನಂತಂದರೆ, ಪಶುಸಂಗೋಪನೆ ಮಿನಿಸ್ಟರ್ ಸಹ ಹೇಳಿದರು, ಈ ಒಕ್ಕೂಟಗಳು ಸರ್ವಾಧಿಕರಣ ಧೋರಣೆ ಮಾಡ್ತಾ ಹೋದರೆ ನಾವು ಈ ಬಾಡಿಯನ್ನು ಡಿಸೈಲ್ ಮಾಡಿ ಸರ್ಕಾರದ ಒಂದು ಹಿಡಿತದಲ್ಲಿ ಇಟ್ಕೊಬೇಕಾಗಿದೆ, ಇಟ್ಕೊಂಬತ್ತೀವಿ ಇಟ್ಕೊಳ್ತೀವಿ ಮುಂದಿನ ದಿನಗಳಲ್ಲಿ ಅಂತ. ಅಂದರೆ ಸರ್ಕಾರಕ್ಕೂ ಲೆಕ್ಕಿಸದೆ ಇವರು ಆಡಳಿತಾತ್ಮಕ ಆಡಳಿತಾಧಿಕಾರಿಗಳು ಅಲ್ಲ ಆಡಳಿತ ನಿರ್ದೇಶಕರು ನಡೆಸ್ತಾ ಇದ್ದಾರೆ ಅಂತಂದರೆ ಇವರು ಯಾರಿಗೋಸ್ಕರ ಯಾರಿಗೂ ಭಯ ಇಲ್ಲ ಅಂತಂದರೆ ಈ ಸಂಸ್ಥೆ ನಿಜವಾಗ್ಲೂ ಉಳಿತದ?
ಸರ್ಕಾರಕ್ಕೆ ಕಿಮ್ಮತ್ತು ಬೆಲೆ ಇಲ್ಲ ಅಂದರೆ ಇವರು ಸಂಸ್ಥೆಯನ್ನು ಉಳಿಸ್ಕೊಳ್ಳೋದಕ್ಕೆ ಯಾವ ರೀತಿ ಇವರು ಕೆಲಸ ಮಾಡ್ಬೋದು ಅನ್ನೋದು ನಮಗೆ ಇವತ್ತು ನಾಚಿಕೆ ಆಗ್ತದೆ ಹೇಳೋದಕ್ಕೆ. ಅದಕ್ಕೋಸ್ಕರ ಸ್ನೇಹಿತರೆ, ಇವತ್ತೇನಾದರೂ ಇದೇ ರೀತಿ ನಾವು ಮುಂದುವರೆದ್ರೆ ಮೊದಲನೇ ಆದ್ಯತೆ ನಾವು ಖಾಸಗಿ ಡೈರಿಗಳು, ಇವರು ನಾನು ಹೋರಾಟ ಮಾಡೋದಕ್ಕಿಂತ ಮುಂಚಿತ ಖಾಸಗಿ ಡೈರಿಯನ್ನು ನಾವೇ ತರ್ತೀವಿ, ನಾವೇ ತಂದು ಖುದ್ದ ನಿಂತು ಖಾಸಗಿ ಡೈರಿಗಳಿಗೆ ಉತ್ತೇಜಿಸ್ತೀವಿ ನಾವು. ಇಲ್ಲ ಇವರೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಅಧಿಕಾರಿಗಳು ಮತ್ತು ಆಡಳಿತಾತ್ಮಕ ಏನು ನಿರ್ದೇಶಕರು ಎಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಇದು ನಮ್ಮ ಪರ್ಯಾಯ ಹೋರಾಟ. ಈ ಈ ಒಂದು ಹೋರಾಟವನ್ನು ನಾವು ಮುಂದಿನ ದಿನಗಳಲ್ಲಿ ಅಂದರೆ ಈ ಈ ಕೂಡಲೇ ನಾವು ಚರ್ಚೆ ಮಾಡ್ತೀವಿ ರಾಜ್ಯ ಸಮಿತಿಯಲ್ಲಿ, ರಾಜ್ಯ ಮಟ್ಟದಲ್ಲಿ. ಅಂತಿಮವಾಗಿ ರಾಜ್ಯ ಸಮಿತಿ ಅಥವಾ ರಾಜ್ಯ ಮಟ್ಟದಲ್ಲಿ ಏನು ತೀರ್ಮಾನ ಆಗ್ತದೆ, ಯಾಕಂತಂದರೆ ಇವತ್ತು ಇಡೀ ನಮ್ಮ ತಾಲ್ಲೂಕು ಒಂದೇ ಅಲ್ಲ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ ಅಲ್ಲ, ಇಡೀ ರಾಜ್ಯವ್ಯಾಪಿ ಹೋರಾಟವನ್ನು ನಾವು ಇದನ್ನು ಕೈಗೆತ್ತಿಕೊಳ್ಬೇಕು ಅಂತೇಳಿ ದೊಡ್ಡ ಮಟ್ಟಕ್ಕೆ ನಾವು ಚರ್ಚೆ ನಡೀತಾ ಇದೆ. ಆ ಚರ್ಚೆಯಲ್ಲಿ ತೀರ್ಮಾನವಾಗಿ ನಾವು ಬದ್ಧವಾಗ್ತೀವಿ. ಅಂದರೆ ದೊಡ್ಡ ಮಟ್ಟದಲ್ಲಿ ಪರಿಣಾಮವನ್ನು ಬೀರೋ ರೀತಿ ನಾವು ಹೋರಾಟವನ್ನು ಮಾಡ್ತೀವಿ ಅಂತೇಳಿ.
ಒಂದನೇ ಸಾಲಿನಲ್ಲಿ ರೈತರಿಗೆ ಅನವಶ್ಯಕವಾಗಿರ್ತಕ್ಕಂಥ ಮೂರು ಕೃಷಿ ಕಾಯ್ದೆಗಳನ್ನು ಸುಗ್ರೀವಾಜ್ಞೆ ಮುಖಾಂತರ ಜಾರಿಗೆ ತಂದಿದ್ದನ್ನು ವಿರೋಧಿಸಿ ದೇಶವ್ಯಾಪಿ ದೊಡ್ಡ ಹೋರಾಟ ನಡೀತು. ದೆಹಲಿಯ ಗಡಿ ಭಾಗಗಳಲ್ಲಿ ನಾಲ್ಕು ಕಡೆ ದೆಹಲಿಗೆ ದಿಗ್ಬಂಧನವನ್ನು ಹಾಕುವ ರೀತಿಯಲ್ಲಿ ಹೋರಾಟ ನಡೀತು. ಅದನ್ನು ಹತ್ತಿಕ್ಕದಕ್ಕೆ ಬಂದಂಥ ಸರ್ಕಾರ ರಸ್ತೆಗಳಲ್ಲಿ ಮಳೆಗಳನ್ನು ಹೊಡೆದ್ರು, ಬೇಲಿಗಳನ್ನು ಹಾಕಿದ್ರು, ರಸ್ತೆಗಳನ್ನೇ ಕಂದಕಗಳನ್ನಾಗಿ ಸೃಷ್ಟಿ ಮಾಡಿದ್ರು. ಇದರೆಲ್ಲ ಮಧ್ಯೆ ಹೋರಾಟಕ್ಕೆ ಮಣಿದಂಥ ಕೇಂದ್ರ ಸರ್ಕಾರ ಅವತ್ತು ಬೇಷರತ್ತಾಗಿ ಅವರ ರೈತರಲ್ಲಿ ಕ್ಷಮೆಯನ್ನು ಯಾಚಿಸಿ ಮೂರು ಕೃಷಿ ಕಾಯ್ದೆಗಳನ್ನು ಕಾನೂನುಬದ್ಧವಾಗಿ ವಾಪಸ್ ತಗೊಂಡ್ರು. ಅದೇ ಕೇಂದ್ರ ಸರ್ಕಾರ ವಾಪಸ್ ತಗೊಂಡ ಮೇಲೆ ಕರ್ನಾಟಕದಲ್ಲಿ ಅದೇ ಬಿ ಜೆ ಪಿ ಸರ್ಕಾರ ಇದನ್ನು ಮುಂದುವರಿಸ್ತಾ ಬಂತು. ತಿರುಗಿ ಮತ್ತೆ ಮುಂದುವರಿಸ್ತಾ ಬಂದಂಥ ಸಂದರ್ಭದಲ್ಲಿ ಈಗಿನ ಕಾಂಗ್ರೆಸ್ ಸರ್ಕಾರ ನಾವು ಅಧಿಕಾರಕ್ಕೆ ಬಂದುಬಿಟ್ರೆ ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಎಲ್ಲ ಕೃಷಿ ಕಾಯ್ದೆನ ವಾಪಸ್ ತಗೊಂಡ್ಬಿಡ್ತೀವಿ ಅಂತ ಹೇಳಿದ್ರು. ಇವರು ಕೂಡ ಅದೇ ಮಾನದಂಡ ಮುಂದುವರಿಸ್ತಾ ಇದ್ದಾರೆ. ನೀನು ಹತ್ತಂಗೆ ಮಾಡು, ನಂಗೆ ಇಲ್ದಂಗೆ ಮಾಡ್ತೀನಿ ಅನ್ನೋ ಥರ ಎ ಪಿ ಎಮ್ ಸಿಯನ್ನು ವಾಪಸ್ ತಾಂತಿ ತಾಂತೀವಿ ಅಂತ ಹೋಗ್ತಾರೆ. ಅದನ್ನು ಆಲ್ಟರ್ನೇಟ್ ಮಾಡ್ಕೊತಾರೆ. ಪೂರ್ತಿ ಕಾಯ್ದೆನ ವಾಪಸ್ ತಾಂತ ಇಲ್ಲ ಯಥಾವತ್ತಾಗಿ, ಅದನ್ನು ಇನ್ನು ಸ್ವಲ್ಪ ಆಲ್ಟರ್ನೇಟ್ ಮಾಡ್ಕೊಂಡು ಇನ್ನೊಬ್ರಿಗೆ ಇನ್ನೊಬ್ಬ ಮಲ್ಟಿನ್ಯಾಷನಲ್ ಕಂಪ್ನಿಗಳಿಗೆ ಅನುಕೂಲ ಆಗೋ ರೀತಿ ಅದನ್ನು ಪರಿವರ್ತನೆ ಮಾಡೋಕ್ಕಂತ ಹೊರಟಿದ್ದಾರೆ. ಅದು ಒಂದು. ಜೊತೆಗೆ ಏನು ನಮಗೆ ಅವಶ್ಯಕತೆ ಇದೆ, ಕಾನೂನು ಕಾನೂನಾತ್ಮಕ ನ್ಯಾಯ ಸಿಗಬೇಕು ನಮಗೆ, ಯಾವ ಕಾಯ್ದೆಗೆ ಕಾನೂನಾತ್ಮಕ ಒಂದು ಟಚನ್ನು ಕೊಡಬೇಕು ಅಂತೇಳಿ ಎಮ್ ಎಸ್ ಪಿಗೆ ಇದೇ ಕೇಂದ್ರ ಸರ್ಕಾರ ನಿಯೋಜಿಸಿದ್ದು, ಸ್ವಾಮಿನಾಥನ್ ವರದಿ ಕೊಡಿ ಅಂತೇಳಿ. ಅವ್ರು ಕೊಟ್ಟಿದ್ದಾರೆ ವರದಿ, ಸುಮಾರು ಹತ್ತು ವರ್ಷ ಆಯಿತು ವರದಿ ಕೊಟ್ಟವರು. ಇದೇ ಮೋದಿಯವರೇ ಅವ್ರ ಅದನ್ನು ಹೊಗಳಿ ಗುಜರಾತಲ್ಲಿದ್ದಾಗ ಮತ್ತು ಸ್ವಾಮಿನಾಥನ್ ವರದಿಗಳನ್ನ ಸಾಕಷ್ಟು ಹೊಗಳಿದ್ದಾರೆ. ಅವರೇ ಮಾಡಿದಂಥ ಒಂದು ತರಿಸ್ಕೊಂಡಂಥ ವರದಿಗೆ ಅವರೇ ಮನ್ನಣೆ ಕೊಡ್ತಾ ಇಲ್ಲ. ಇವತ್ತು ರೈತರು ಕೇಳ್ತಾ ಇರೋದು ಅದನ್ನೇ, ಎಮ್ ಎಸ್ ಪಿನ ಕಾನೂನುಬದ್ಧ ಮಾಡಬೇಕು. ಏಕೆ ಅಂದರೆ ನೀವು ಕೆಲವು ವಸ್ತುಗಳನ್ನ ಖರೀದಿ ಮಾಡ್ತೀರಾ, ಈಗ ನಮ್ಮ ತಾಲೂಕಲ್ಲಿ ರಾಗಿ ಖರೀದಿ ಮಾಡ್ತಾರೆ, ಜೋಳ ಖರೀದಿ ಮಾಡ್ತಾ ಇಲ್ಲ, ಇನ್ನು ಕೆಲವು ಉತ್ಪನ್ನ ಖರೀದಿ ಮಾಡ್ತಾರೆ, ಇನ್ನು ಕೆಲವು ಉತ್ಪನ್ನ ಖರೀದಿ ಮಾಡ್ತಾ ಇಲ್ಲ. ಹಾಗಾಗಿ ಕಾನೂನಾತ್ಮಕ ಒಂದು ನೆರವು ಸಿಕ್ಕಿದ್ರೆ ನಾವು ರೈತರು ಅದರಲ್ಲಿ ಒಂದಷ್ಟು ಅನುಕೂಲವನ್ನು ಪಡಿತಕ್ಕಂಥ ದಾರಿಗಳು ಸುಲಭ ಆಗ್ತವೆ. ಹಾಗಾಗಿ ಅದಕ್ಕೋಸ್ಕರ ಇವರು ಕಾನೂನಾತ್ಮಕವಾಗಿ ಇದನ್ನು ಮಾಡ್ದೇನೆ ಮತ್ತೆ ಸತಾಯಿಸ್ತಾ ಇರೋ ವಿರುದ್ಧ ಮತ್ತೆ ಹೋರಾಟ ಸ್ಟಾರ್ಟ್ ಆಗಿದೆ. ಈ ಹೋರಾಟವನ್ನು ಮಾತುಕತೆ ಮುಖಾಂತರ ಮತ್ತು ನ್ಯಾಯವಾದಿ ಕೇಳ್ತಾರೆ, ಸರಿ ಇಲ್ಲ ಅಂದರೆ ಸಮರ್ಥಿಸ್ಬೇಕು ಅದನ್ನು. ಇಲ್ಲ ನಾವು ಕಾನೂನು ಸರಿಗಿದೆ ತಂದಿದೆ, ಅದನ್ನು ನಿಮ್ಗೆ ಅನುಕೂಲ ಆಗುತ್ತೆ ಅನ್ನೋದು ಸಮರ್ಥಿಸ್ಬೇಕು. ವಾಪಸ್ ತಗೊಂಡಾದ್ಮೇಲೆ ಇದು ಕಳೆದ ಬಾರಿ ಹೋರಾಟನ ನಿಲ್ಲಿಸಬೇಕು ಅನ್ನೋ ಒಂದು ಒತ್ತಾಯ ಬಂದಾಗ ಭರವಸೆ ಕೊಟ್ಟಿದ್ರು ಇವರು. ಆ ಭರವಸೆನ ಇದುವರೆಗೂ ಈಡೇರಿಸ್ತಾ ಇಲ್ಲ. ಈಗೂ ಕೂಡ ಮತ್ತೆ ಮಾಡ್ತಾ ಇದ್ದಲ್ಲ ಅದನ್ನು, ಆ ಮಾತುಕತೆಯಲ್ಲಿ ಅದನ್ನು ಮುಂದೂಡ್ತಾ ಬರ್ತಾ ಇದ್ದಾರೆ. ಜೊತೆಗೆ ಈ ಹೋರಾಟನ ಹತ್ತಿಕ್ಕೋ ದೃಷ್ಟಿಯಿಂದ ಮತ್ತೆ ದಾಳಿ ಮಾಡಿದ್ದಾರೆ. ಈ ಒಂದು ಮೊನ್ನೆ ರಬ್ಬರ್ ಬುಲೆಟಿಂದ ಒಬ್ಬ ಸತ್ತೋಗಿದ್ದಾನೆ. ಈ ಥರ ಈ ಒಂದು ಧೋರಣೆ ಸರ್ಕಾರ ಮಾಡ್ತಕ್ಕಂಥ ಕೊಲೆಗೆ ಸಮ ಅದು. ಯಾಕಂದರೆ ರೈತ ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಕೊಲೆ, ರೈ ಸರ್ಕಾರ ನೀತಿಗಳಿಂದ ಮಾಡ್ತಾ ಇದೆ. ಹಾಗಾಗಿ ಸರ್ಕಾರನೇ ಹೊಣೆ ಆಗಬೇಕು ಅಂತ ನೇರವಾಗಿ ಬುಲೆಟ್ಗಳ ಮುಖಾಂತರ, ರಬ್ಬರ್ ಬುಲೆಟ್ಗಳ ಮುಖಾಂತರ ಅವರನ್ನು ಮೇಲೆ ಹೋರಾಟ ಹತ್ತಿಕ್ಕದಿಕ್ಕೆ ಬಳಸ್ತೀವಿ ಅಂತಂದರೆ ಇದು ನಿಜಕ್ಕೂ ಕೇಂದ್ರ ಸರ್ಕಾರ ರೈತರ ವಿರೋಧಿ ಸರ್ಕಾರ. ಜೊತೆಗೆ ರಾಜ್ಯದಲ್ಲಿ ಒಂದು ಇತಿಹಾಸ ಇದೆ, ಎಂಬತ್ತರ ದಶಕದಲ್ಲಿ ರೈತರ ಮೇಲೆ ಗೋಲಿಬಾರ್ ಮಾಡಿದಂಥ ಸರ್ಕಾರಕ್ಕೆ ಯಾವ ರೀತಿ ಬುದ್ಧಿ ಕಲಿಸಿದ್ರು ಜನ ಅಂತೇಳಿ. ಇದು ಇದು ಕೇಂದ್ರ ಸರ್ಕಾರನೂ ಅದೇ ದಾರಿಯನ್ನು ತುಳಿಯುತ್ತ ಇರ್ಬೇಕಾರೆ ಮತ್ತೆ ಅವ್ರಿಗೂ ಅದನ್ನು ಎಚ್ಚರಿಕೆ ಮಾಡ್ತಾ ಇದ್ದೀವಿ. ಮುಂದಿನ ಚುನಾವಣೆ ಹತ್ತಿರದಲ್ಲೇ ಇದೆ, ನೀವು ಅದನ್ನು ಆದಷ್ಟು ಬೇಗ ರೈತರಿಗೆ ಸ್ಪಂದಿಸದೇ ಇದ್ದರೆ ನೀವು ಆ ಪರಿಣಾಮನ ಎದುರಿಸಬೇಕಾಗುತ್ತೆ ಅನ್ನೋದು ಒಂದು. ಜೊತೆಗೆ ಈ ಒಂದು ಖರೀದಿಯಲ್ಲಿ ಸಿಕ್ಕಾಪಟ್ಟೆ ತಾರತಮ್ಯ ಇದೆ. ಏನಪ್ಪ ಅದಂದರೆ, ಈಗ ಹದಿನಾಲ್ಕು ಉತ್ಪನ್ನಗಳಿಗೆ ಬೆಲೆ ಫಿಕ್ಸ್ ಮಾಡಿದ್ದಾರೆ. ಅದರಲ್ಲಿ ಕೊಬ್ಬರಿನೂ ಸೇರ್ಕೊಂಡಿದೆ ಒಂದು. ಕೊಬ್ಬರಿಗೆ ಕಳೆದ ವರ್ಷ ಹನ್ನೊಂದು ಸಾವಿರದ ಏಳ್ನೂರ ಐವತ್ತಿತ್ತು. ಈ ವರ್ಷ ಏನೋ ದೊಡ್ಡ ಬೇರೆ ಅದಕ್ಕೆ ದೊಡ್ಡ ದೊಡ್ಡ ಸಾವಿರಾರು ರೂಪಾಯಿ ಜಾಸ್ತಿ ಮಾಡ್ತಾರೆ, ಇನ್ನೂರೈವತ್ತು ರೂಪಾಯಿ ದೊಡ್ಡ ಜಾಸ್ತಿ ಮಾಡಿ ಖರೀದಿಗೆ ಇದು ಮಾಡಿದ್ದಾರೆ. ಮತ್ತು ಅದರಲ್ಲಿ ಕೆಲವು ಕೊಬ್ಬರಿಗಳಿಗೆ ಕರ್ನಾಟಕಕ್ಕೆ ಆದ್ಯತೆ ಕೊಟ್ಟಿಲ್ಲ. ಏನು ಎಪ್ಪತ್ತು ಗುಣಮಟ್ಟದ ಮಾನದಂಡ ಇಟ್ಬಿಟ್ಟು ಎಪ್ಪತ್ತೈದು ಸೆಂಟಿಮೀಟ್ರು ಇದ್ದರೆ ಮಾತ್ರ ಒಂದು ಕೊಬ್ಬರಿ ಉಂಡೆ, ಅದನ್ನು ಕರ್ನಾಟಕದಲ್ಲಿ ಕೊಂಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅದು ಹತ್ತು ಜಿಲ್ಲೆಗಳಲ್ಲಿ ಕೊಬ್ಬರಿ ಬೆಳೀತಾರೆ. ಕೇವಲ ತುಮಕೂರು ಮತ್ತು ಅಕ್ಕಪಕ್ಕದಲ್ಲಿ ಮಾತ್ರ ಅದು ಖರೀದಿ ನೋಂದಣಿಯಾಗಿದೆ. ಅದು ನೋಂದಣಿ ನಮ್ಮ ಟಾರ್ಗೆಟ್ ರೀಚ್ ಆಯಿತು ಅಂತೇಳಿ ನೋಂದಣಿ ಕೂಡ ನಿಲ್ಲಿಸಿದ್ದಾರೆ. ಆ ಮಾ ಗುಣ ಆ ಮಾನದಂಡದಲ್ಲಿ ಎಪ್ಪತ್ತೈದು ಸೆಂಟಿಮೀಟರ್ ಇರಬೇಕು ಒಂದು ಉಂಡೆ ಅಂತ ಹೇಳಿದ್ದಾರೆ. ಆ ಸೆಂಟಿಮೀಟರ್ ಪ್ರಕಾರ ಹೋದರೆ, ಆ ಒಂದು ಮಾನದಂಡದ ಪ್ರಕಾರ ಹೋದರೆ ಕರ್ನಾಟಕದಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಕೊಬ್ಬರಿ ವಾಪಸ್ ಬರುತ್ತೆ, ಆ ಮಟ್ಟ ಮೀರೋದಿಲ್ಲ. ಜೊತೆಗೆ ಇದೇ ಒಂದು ಮಾದರಿಯಲ್ಲಿ ಹನ್ನೊಂದು ಸಾವಿರದ ಐನೂರಕ್ಕೆ ಮತ್ತೊಂದು ಬೆಲೆ ಫಿಕ್ಸ್ ಆಗುತ್ತೆ ಕೊಬ್ಬರಿಗೆ. ಅದು ತಮಿಳುನಾಡು, ಕೇಂದ್ರ, ಕೇರಳ ಮಾತ್ರ ಅನ್ವಯಿಸುತ್ತೆ. ಹೋಳು, ಸಣ್ಣ ಚೂರು ಏನು ಮಿಲ್ಲಿಂಗ್ ಕೊಬ್ಬರಿ ಅಂತಿದೆಯಾ ಅದಕ್ಕೆ ಕೇರಳಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಕೇರಳ, ತಮಿಳುನಾಡು ಒಂದು ಪ್ರಾದೇಶಿಕ ಪಕ್ಷಗಳನ್ನು ಇಟ್ಕೊಂಡು ಕೇಂದ್ರದ ಮೇಲೆ ನಮ್ಮ ಅಧಿಕಾರವನ್ನು ಪಡೆಯಲು ಯಶಸ್ವಿಯಾಗಿದ್ದಾವೆ. ಇದೇ ಡಬಲ್ ಇಂಜಿನ್ ಸರ್ಕಾರ ಅಂತ ಏನು ಹೇಳ್ಕೊಂಡ್ರು, ಇಪ್ಪತ್ತಾರು ಜನ ಎಂ ಪಿಗಳು ಇದೇ ಕೇಂದ್ರ ಸರ್ಕಾರ ಒತ್ತಾಸೆಯಾಗಿ ಏನು ಪಕ್ಕದ ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ ಮಾನದಂಡ, ಆ ಮಾನದಂಡವನ್ನು ಕೇಳ್ತಕ್ಕಂಥ ಸಣ್ಣ ಪ್ರಮಾಣದ ಒಂದು ವಿವೇಚನೆ ಇದು. ಅಲ್ಲಿ ಕರಿ ತಮಿಳುನಾಡಿಗೆ ಖರೀದಿಗೆ ಅವಕಾಶ ಕೊಡೋದೇನು, ಕರ್ನಾಟಕಕ್ಕೆ ಕೊಡದೇ ಇರೋದೇನು? ಕರ್ನಾಟಕದಲ್ಲಿ ಆ ಕೊಬ್ಬರಿಗೆ ಅವಕಾಶ ಇಲ್ಲ ಖರೀದಿ ಮಾಡೋದಕ್ಕೆ. ಅದು ಕೊಡಬೇಕು, ಅದು ಒತ್ತಾಯ ಮಾಡಬೇಕು ಅಂತೇಳಿ ನಾವು ಮತ್ತೊಮ್ಮೆ ಇದನ್ನು ಒತ್ತಾಯ ಮಾಡ್ತೀವಿ. ಜೊತೆಗೆ ಏನು ಬರಗಾಲ ಅಂತೇಳಿ ಇದಾಗಿದೆ, ಪರಿಹಾರ ಕೇಂದ್ರದಿಂದ ಪರಿಹಾರ ಕೇಳಿದಂತೆ ಇವರು ಪರಿಹಾರಗಳು ಎಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂದರೆ ಇನ್ನೂ ಕೊಡೋದ್ರಲ್ಲಿ ಡಿ ಸಿ ಅಕೌಂಟ್ಗಳಿಗೆ ಬಂದಿಲ್ಲ ಹಣ. ಆ ಪರಿಹಾರದ ಮೊತ್ತ ಕೂಡ ಯಾವ ರೀತಿ ಯಾವ ಮಾನದಂಡದ ಮೇಲೆ ನಿರ್ಧಾರ ಆಗಿದೆ ಗೊತ್ತಿಲ್ಲ. ಈ ಬೆಳೆ ವಿಮೆ ಕಂಪ್ನಿಗಳು ಸಹ ಇನ್ಶೂರೆನ್ಸ್ ಕಟ್ಕೆ ಮಗನ ಏನು ತರಾತುರಿ ಇತ್ತು, ಅಷ್ಟೊಂದು ಅಬ್ಬರ ಇತ್ತು ಅವರಲ್ಲಿ. ಈ ಪರಿಹಾರ ನೀಡೋದ್ರಲ್ಲಿ ಕಂಪ್ನಿಗಳು ಕೂಡ ಆ ಒಂದು ನಿರ್ಲಕ್ಷ್ಯ ಧೋರಣೆ ತೋರ್ತಾವೆ. ಇಂಥ ಇದಕ್ಕೆ ಬೆಳೆ ವಿಮೆ ಏನಕ್ಕೆ ಬೇಕು? ಯಾವ ಬೆಳೆ ವಿಮೆನೂ ಕರ ಪಾರದರ್ಶಕವಾಗಿಲ್ಲ. ಸುಮ್ಮನೆ ಅದನ್ನು ರೈತರಿಂದ ಪ್ರೀಮಿಯಂ ಕಟ್ಸ್ಕೊಳ್ಳೋದಕ್ಕೆ ಅಷ್ಟೇ ಅದು ಅವಶ್ಯಕತೆ ಇದೆ. ಜೊತೆಗೆ ಏನು ಖರೀದಿ ಮಾಡ್ತಾ ಇದ್ದಾರೋ ಹದಿನಾಲ್ಕು ಉತ್ಪನ್ನಗಳನ್ನು ಕೂಡ ಖರೀದಿ ಮಾಡಬೇಕು. ನಮ್ಮಲ್ಲಿ ಕಳೆದ ಬಾರಿ ಇದೇ ಕಾಂಗ್ರೆಸ್ ಸರ್ಕಾರದ ಜೋಳ ಖರೀದಿ ಮಾಡಿದರು. ಈಗ ಇವರು ಜೋಳದ ಪ್ರಸ್ತಾಪ ಮಾಡ್ತಾ ಇಲ್ಲ. ದೊಡ್ಡ ರೈತರಿಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ, ಯಾಕೆಂದರೆ ರಾಗಿಗೆ ಅವಶ್ಯಕತೆ ಇದೆ, ಒಂದು ಟಾರ್ಗೆಟ್ ರೀಚ್ ಆಗಿಲ್ಲ ಕೊಟ್ಟಿರೋಂಥದ್ದು. ಈ ಒಂದು ವರ್ಷ ವಿಶೇಷ ಅಂದರೆ ಸ ದೊಡ್ಡ ರೈತರು ಸಣ್ಣ ರೈತರು ಅನ್ನೋ ಮಾನದಂಡನ ಸ್ವಲ್ಪ ತಗ್ಸಿರೋವಂಥದ್ದು ಒಂದು ಪ್ಲಸ್ ಪಾಯಿಂಟ್ ಆಗಿದೆ ರಾಗಿ ವಿಷಯದಲ್ಲಿ. ಜೊತೆಗೆ ಈ ಒಂದು ಇಂಥ ಒಂದು ಬರಗಾಲ ಸಂದರ್ಭದಲ್ಲಿ ವಿಶೇಷವಾಗಿ ಬರಗಾಲ ಬರೋದು ಮನುಷ್ಯಂಗಲ್ಲ, ಹೈನುಗ ಹೈನುಗಾರಿಕೆಗೆ ದನ ಕರುಗಳಿಗೆ ಮೇವಿನ ಕೊರತೆ ಬರುತ್ತೆ, ನೀರಿನ ಕೊರತೆ ಬರುತ್ತೆ ಅಂತ. ಇಂಥ ಸಂದರ್ಭದಲ್ಲಿ ಏನು ಕೆ ಎಮ್ ಎಫ್ ಸರಬರಾಜು ಮಾಡ್ತಾ ಇತ್ತು ಪಶು ಆಹಾರ, ಇದಕ್ಕೆ ಇಂಥ ಸ ಒಂದು ಬರಗಾಲ ಸಂದರ್ಭದಲ್ಲಿ ವಿಶೇಷ ರಿಯಾಯಿತಿಯನ್ನು ಕೊಟ್ಬಿಟ್ಟು ಖಾಸಗಿ ಹಿಂಡಿ ಬೂಸಗಳ ಬೆಲೆ ಏರಿಕೆಗೆ ಕಡಿವಾಣ ಹಾಕಬೇಕಾಗಿತ್ತು. ಆದರೆ ಇವರೇನೇ ಬೆಲೆ ಪದೇ ಪದೇ ಏರಿಕೆ ಮಾಡ್ತಾ ಇದ್ದಾರೆ. ಪದೇ ಪದೇ ಸುಮಾರು ವರ್ಷದಿಂದ ಈಚೆಗೆ ನಾಲ್ಕು ಬಾರಿ ಪಶು ಆಹಾರನ ಪರಿಷ್ಕರಣೆ ಮಾಡಿದ್ದಾರೆ. ಹಾಲಿನ ಬೆಲೆನ ಎರಡು ರೂಪಾಯಿ ಕಮ್ಮಿ ಮಾಡಿದ್ದಾರೆ, ಕೊಡ್ತಕ್ಕಂಥ ಬೆಲೆಯಲ್ಲಿ ಕಮ್ಮಿ ಮಾಡಿದ್ದಾರೆ. ಇದು ನಿಜಕ್ಕೂ ಒಕ್ಕೂಟ ಮತ್ತು ಕೆ ಎಮ್ ಎಫ್ನವರು ರೈತರಿಗೆ ಮಾಡ್ತಾ ಇರ್ತಕ್ಕಂಥ ಹೈನುಗಾರಿಕೆಯಲ್ಲಿ ಬಹಳ ಶೋಷಣೆ. ಜೊತೆಗೆ ಏನು ಸರ್ಕಾರ ಈ ಒಂದು ಪಶು ಆಹಾರಕ್ಕೆ ವಿಶೇಷ ಪ್ರೋತ್ಸಾಹಧನ ನೀಡೋ ಮುಖಾಂತರ ಖಾಸಗಿಯಲ್ಲಿ ಮಾರ್ತಕ್ಕಂಥ ಹಿಂಡಿ ಬೂಸದ ಮೇಲೆ ಕಡಿವಾಣ ಹಾಕಲೇಬೇಕು ಅನ್ನೋದು ಒಂದು ಒತ್ತಾಯ. ಈ ಎಲ್ಲ ಒತ್ತಾಯಗಳನ್ನು ಸ ಆದಷ್ಟು ಬೇಗ ವಿಲೇವಾರಿ ಆಗಿಲ್ಲ ಅಂತಂದರೆ ನಾವು ಒಂದು ಮುಖ್ಯವಾಗಿ ಡೆಲ್ಲಿಗೆ ಸಂಬಂಧಪಟ್ಟಂಥ ಹೋರಾಟವನ್ನು ರಾಜ್ಯದಲ್ಲಿ ಮತ್ತು ಜಿಲ್ಲೆಗಳಲ್ಲಿ ಅದಕ್ಕೆ ಪೂರಕವಾದ ಹೋರಾಟಗಳನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಮತ್ತು ಮುಖ್ಯವಾಗಿ ಈ ಒಂದು ಹಾಲಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಶೋಷಣೆ ಆಗ್ತಾ ಇದೆ. ನಾವೇ ಕಟ್ಕೊಂಡಂಥ ಸಂಸ್ಥೆಗಳು ನಮ್ಮನ್ನೇ ಕಾರ್ಮಿಕರಿಂದ ಮಾಲೀಕರ ಶೋಷಣೆ ಆಗ್ತಾ ಇದೆ. ಯಾಕಂದರೆ ಪ್ರತಿಯೊಂದು ಕಾರ್ಖಾನೆಗಳಲ್ಲೂ ಮಾಲೀಕರಿಂದ ಕಾರ್ಮಿಕರ ಶೋಷಣೆ ಆದರೆ ಈ ಒಂದು ಹಾಲು ಒಕ್ಕೂಟಗಳಲ್ಲಿ ಕಾರ್ಮಿಕರಿಂದ ಮಾಲೀಕರ ಶೋಷಣೆ. ಕನಿಷ್ಠ ಮೂರು ಲಕ್ಷ ದಾಟ್ತಕ್ಕಂಥ ನೌಕರರು ಸಾಕಷ್ಟು ಜನ ಇದ್ದಾರೆ ಒಂದು ತಿಂಗಳಿಗೆ.
ಕಚ್ಚಾ ಉತ್ಪನ್ನವನ್ನು ಗಣನೆಗೆ ತೆಗೆದುಕೊಳ್ಳದೇನೆ ಹಾಲಿನ ಬೆಲೆ ನಿಗದಿ ಆಗ್ತಾ ಇರೋದೇ ತಪ್ಪು. ಅಂಥ ವಿಷಯದಲ್ಲಿ ಇವರ ಸ್ಯಾಲ್ರಿಗಳಿಗೆ ಏನಾದರೂ ಪರಿಷ್ಕರಣೆ ಆಯಿತು ಅಂದರೆ, ಇವಾಗ ಡಿಸೆಂಬರಲ್ಲಿ ಪರೀಕ್ಷೆ, ಇವಾಗ ಫೆಬ್ರವರಿ ಮಾರ್ಚಲ್ಲಿ ಪರೀಕ್ಷೆ ಪರಿಷ್ಕರಣೆ ಆಯಿತು ಅಂದರೆ ಕಳೆದ ವರ್ಷದ ಏಪ್ರಿಲ್ ತಿಂಗಳಿಂದ ಅನ್ವಯವಾಗುತ್ತೆ ಅಂತ ಮಾಡ್ಕೊತಾರೆ. ಸರ್ಕಾರ ಎರಡು ರೂಪಾಯಿನ ಹಾಲಿನ ಜಾಸ್ತಿ ಜಾಸ್ತಿ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರೆ ಅದು ಈಗ ಜಾಸ್ತಿ, ಫೆಬ್ರವರಿ ಕೊನೆಯಲ್ಲಿ ಜಾಸ್ತಿ ಆದರೆ ಏಪ್ರಿಲಿಂದ ಕೊಡೋಣ ಅಂತಾರೆ. ಈ ಒಂದು ಶೋಷಣೆ ಇದೆ. ಅಲ್ಲಿ ಇನ್ನೂರೈವತ್ತು ಜನ ರಿಟೈರ್ಡ್ ಆಗಿಲ್ಲ ಇದುವರೆಗೂ ಕೆ ಎಮ್ ಎಫ್ ಅಲ್ಲಿ ಒಕ್ಕೂಟದಲ್ಲಿ. ಒಂದು ಐವತ್ತು ಜನ ವರ್ಷದ ಸುಮಾರು ಮೂರು ವರ್ಷದಿಂದ ಒಂದು ಐವತ್ತರಿಂದ ಅರವತ್ತು ಜನ ರಿಟೈರ್ಡ್ ಆಗಿದ್ದಾರೆ. ಮುನ್ನೂರು ಇನ್ನೂರೈವತ್ತರಿಂದ ಮುನ್ನೂರು ಜನನ ಸಿಬ್ಬಂದಿನ ನೇಮಕ ಮಾಡಿದ್ದಾರೆ. ಹತ್ತೊಂಬತ್ತು ಲಕ್ಷ ಲೀಟರ್ ಹಾಲು ಬರ್ತಾ ಇದ್ದವು, ಆ ಸಿಬ್ಬಂದಿ ಅಷ್ಟೇ ಕೆಲಸ ಮಾಡ್ತಾಯಿದ್ರು. ಈಗ ಹದಿನೈದು ಲಕ್ಷಕ್ಕೆ ಇಳಿದಿದೆ, ಈಗೂ ಸಿಬ್ಬಂದಿಗಳು ಜಾಸ್ತಿ ಇದ್ದಾರೆ. ಅನವಶ್ಯಕ ದುಂದು ವೆಚ್ಚದಿಂದ ರೈತರ ಶೋಷಣೆ ಆಗ್ತಾ ಇದೆ, ಒಕ್ಕೂಟಗಳು ಕೂಡ ಲಾಸ್ ಆಗ್ತವೆ. ಇದೇ ರೀತಿ ಮುಂದುವರೆದ್ರೆ ಖಂಡಿತ ಹೈನು ಉದ್ಯಮ ನಮ್ಮ ಇವರ ಸ್ನೇಹಿತರು ಹೇಳಿದಾಗೆ ಖಾಸಗಿಯವರ ಕೈಪಾಲಾಗೋದ್ರಲ್ಲಿ ಏನು ಇದಿಲ್ಲ. ಹಾಗಾಗಿ ಅದನ್ನು ಉಳಿಸ್ಕೊಬೇಕು. ರೈತರ ಸಾರ್ವಜನಿಕ ವಲಯದಲ್ಲಿರ್ತಕ್ಕಂಥ ಈ ಒಂದು ಒಕ್ಕೂಟ ಬಲಿಷ್ಠವಾಗಿ ಬೆಳಿಬೇಕು, ಅದರಿಂದ ರೈತರಿಗೆ ಅನುಕೂಲ ಆಗಬೇಕೆ ಹೊರತು ಅನಾನುಕೂಲ ಆಗಬಾರ್ದು ಅನ್ನೋದು ಒಂದು ಉದ್ದೇಶ. ಈ ಎಚ್ಚರಿಕೆಯನ್ನು ಬೆಂಗಳೂರು ಒಕ್ಕೂಟಕ್ಕೆ ಕೊಡ್ತಾ ಇದ್ವಿ. ಅಲ್ಲಿನ ಅಧ್ಯಕ್ಷರು ಮತ್ತು ಎಮ್ ಡಿ ಅವರಿಗೆ ಮುಖ್ಯವಾಗಿ ಹೇಳ್ತಾ ಇದ್ದೀವಿ, ಡಿಸೆಂಬರ್ ಒಂದನೇ ತಾರೀಕಿಂದ ನಾವು ಏನು ಎರಡು ರೂಪಾಯಿ ಹಾಲು ವಾಪಸ್ ಬೆಲೆನ ವಾಪಸ್ ತಗೊಂಡಿದ್ದೀವೋ ಅದನ್ನು ನಾವು ಖಂಡಿತ ಕೊಡ್ತೀವಿ ಒಂದನೇ ತಾರೀಕಿಂದ ಅಂತ ಭರವಸೆ ಕೊಟ್ಟಂಥವ್ರು ಇದುವರೆಗೂ ಅದ್ರ ಬಗ್ಗೆ ಸೊಲ್ಲೆತ್ತಿಲ್ಲ. ಹಾಗಾಗಿ ಈ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಮತ್ತು ಅಲ್ಲಿನ ವ್ಯವಸ್ಥಾಪಕರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನೊಂದು ವಾರದೊಳಗಡೆ ಏನಾದರೂ ನೀವು ಏನು ಎರಡು ರೂಪಾಯಿ ಏನೋ ವಾಪಸ್ ತಗೊಂಡಿದ್ದೀರಾ, ಒಂದು ತಿಂಗಳು ಹೆಚ್ಚಾಗಿ ಕೊಟ್ವಿ, ಹಾಗಾಗಿ ಒಂದು ತಿಂಗಳು ಮುಂದುವರಿಸ್ತೀವಿ ಅಂತ ಹೇಳಿದ್ರು. ಸರ್ಕಾರ ನಮ್ಗೆ ಹೊಸ್ದಾಗಿ ಬಂದಾಗ ವಾಪಸ್ ತಗೊಂಬರ್ರಿ ಅಂತ ಹೇಳಿದ್ರು, ಒಂದು ತಿಂಗಳು ಮುಂದುವರಿಸ್ತೀವಿ ಅಂತ ಹೇಳಿದ್ರು. ನಾವು ಒಂದು ತಿಂಗಳು ಲಾಭದಲ್ಲಿ ಕೊಡೋಕೆ ಹೋಗಿದ್ವಿ. ಸರ್ಕಾರ ಲಾಭ ಆಗೋದಲ್ಲಿ ಕೊಡೋದು ಬೇಡ, ನಿಲ್ಸೋದು ಬೇಡ, ಇನ್ನೊಂದು ತಿಂಗಳು ಕಂಟಿನ್ಯೂ ಮಾಡಿರಿ, ನಾನು ರೇಟ್ ಜಾಸ್ತಿನೇ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಒಂದು ತಿಂಗಳು ಜಾಸ್ತಿ ಮಾಡಿದ್ವಿ, ಆ ಒಂದು ಹೊರೆ ನಮ್ಗೆ ಆಗ್ಬಿಟ್ಟಿದೆ. ಹಾಗಾಗಿ ನಾವು ಒಂದು ತಿಂಗಳು ಅದನ್ನು ರೈಸ್ ಮುಂದುವರ್ಸ್ಕೊತೀವಿ ಅಂತ ಹೇಳಿದವರು ನಾಲ್ಕು ತಿಂಗಳಾಯ್ತು ಇದುವರೆಗೂ ಜಾಸ್ತಿ ಮಾಡಿಲ್ಲ. ಹಾಗಾಗಿ ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ನಿಜವಾಗೂ ಏನು ಐಷಾರಾಮಿ ಬದುಕನ್ನು ಕಟ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ ಹೊರಟಿದ್ರೆ ನೀವು ಸಿಬ್ಬಂದಿಗಳು, ಅದಕ್ಕೆ ಕಡಿವಾಣ ಹಾಕಲೇಬೇಕು, ಅದು ಸಂಬಂಧಪಟ್ಟಂಥ ಬೈಲಾ ತಿದ್ದುಪಡಿ ಆಗಲೇಬೇಕು. ಜೊತೆಗೆ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ದ ಮೇಲೆ ನಿಮ್ಮ ಒಕ್ಕೂಟದ ಅವಶ್ಯಕತೆ ಇಲ್ಲ, ನಾವು ಬದಲಿ ವ್ಯವಸ್ಥೆನ ಮಾಡ್ಕೊಳ್ತೀವಿ. ಇದೆಲ್ಲ ಮೂಲ ಬಂಡವಾಳ ಕೆ ಎಮ್ ಎಫ್ ಇರೋ ಆಸ್ತಿ ಅಲ್ಲಿನ ಉತ್ಪಾದಕರದ್ದು, ಯಾವುದೇ ಸಿಬ್ಬಂದಿಗಳದಲ್ಲ, ಆಡಳಿತ ಮಂಡಳಿದಲ್ಲ. ಅದು ಮೇಂಟೈನ್ ಮಾಡೋದಕ್ಕೆ ಆಡಳಿತ ಮಂಡಳಿ ನಾವೇ ಕಳಿಸಿರೋದು. ಅವ್ರ ಆಡಳಿತ ಮಂಡಳಿ ನೀವು ಸರಿಯಾಗಿ ನಿಭಾಯಿಸಿಲ್ಲ ಅಂದಮೇಲೆ ಅದನ್ನು ವಾಪಸ್ ಕರ್ಸ್ಕೊಳ್ಳುವಂಥ ಒಂದು ನಿರ್ಧಾರಗಳಿಗೆ ಹಾಲು ಉತ್ಪಾದಕರು ಮುಂದಾಗಬೇಕು, ಆಗ್ತಾರೆ ಅನ್ನೋ ಒಂದು ಎಚ್ಚರಿಕೆನ ನಾನು ಈ ಮುಖಾಂತರ ಕೊಡೋದಕ್ಕೆ ಇಷ್ಟ.
ಕೇಂದ್ರ ಸರ್ಕಾರ ರಾಜ್ಯದಲ್ಲಿ ಬರ ಪರಿಹಾರದ ವಸ್ತುಸ್ಥಿತಿನ ಅಧ್ಯಯನ ಮಾಡೋಕ್ಕೆ ಬಂದಂಥ ಸರ್ಕ ಸಮಿತಿ ಏನಿತ್ತು, ಆ ಸಮಿತಿ ಬಂದು ಕೇಂದ್ರಕ್ಕೆ ವರದಿ ಕೊಟ್ಟು ನಾಲ್ಕು ತಿಂಗಳಾಗ್ತಾ ಬಂತು. ಈ ರಾಜ್ಯದಲ್ಲಿ ಬ ಮಳೆಗಾಲ ಮುಗಿದು ಮುಂಗಾರು ಮುಗಿದು ಮತ್ತೊಂದು ಮುಂಗಾರು ಶುರುವಾಗಂಥ ಸಂದರ್ಭ ಬಂದಿದ್ರೂ ಸಹ ಕೇಂದ್ರ ಸರ್ಕಾರ ಏನು ಅಧ್ಯಯನ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಸಾವಿರಾರು ಕೋಟಿಯ ನಷ್ಟನ ಭರಿಸಬೇಕು ಅನ್ನತಕ್ಕಂಥ ಏನು ನಿರ್ಧಾರ ವರದಿ ಕರ್ನಾಟಕಕ್ಕೆ ಕೊಡಬೇಕು ಅನ್ನೋ ವರದಿ ನೀಡಿತ್ತು. ಆದರೆ ಆ ವರದಿ ಪ್ರಕಾರ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಬರಗಾಲದಂಥ ಪರಿಹಾರ ನಿಧಿ ಕೊಡ್ತಾ ಇಲ್ಲ. ಅದು ಕೇಂದ್ರ ಸರ್ಕಾರ ಮಾಡ್ತಾ ಇರ್ತಕ್ಕಂಥ, ಕರ್ನಾಟಕದ ಮೇಲೆ ಮಾಡ್ತಾ ಇರ್ತಕ್ಕಂಥ, ಕರ್ನಾಟಕ ರೈತರ ಮೇಲೆ ಮಾಡ್ತಾ ಇರ್ತಕ್ಕಂಥ ಒಂದು ಮಲತಾಯಿ ಧೋರಣೆ. ಏನಿವತ್ತು ಈ ರಾಜ್ಯದಲ್ಲಿ ಈಗಾಗಲೇ ಮೇವಿನ ಕೊರತೆ ಶುರುವಾಗಿದೆ, ನೀರಿನ ಕೊರತೆ ಶುರುವಾಗಿದೆ. ಈ ಎಲ್ಲದಕ್ಕೂ ಇದನ್ನು ಆದಷ್ಟು ಬೇಗ ಮೇವಿನ ಕೇಂದ್ರಗಳನ್ನು ತೆರೆಯಬೇಕು. ಜೊತೆಗೆ ಏನು ರೈತರಿಗೆ ಆಗ್ತಂಥ ಬರ ಬರ ನಷ್ಟ, ಬೆಳೆ ನಷ್ಟ ಪರಿಹಾರನ ಎಕರೆಗೆ ಏನು ಎರಡು ಹೆಕ್ಟೇರ್ಗೆ ಎರಡು ಸಾವಿರ ರೂಪಾಯಿನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿತ್ತು. ಅದನ್ನು ವಾಪಸ್ ತಗೊಂಡ ಏನು ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ, ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿನ ಬರ ಪರಿಹಾರ ಅಂತ ಘೋಷಣೆ ಮಾಡಿ ಅದನ್ನು ಆದಷ್ಟು ಬೇಗ ರೈತರಿಗೆ ಜಮಾವಣೆ ಮಾಡಬೇಕಾಗತ್ತೆ. ಇನ್ನೊಂದು ಎರಡನೇ ವಿಚಾರ, ಏನು ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೊಂತೀವಿ ಅಂತ ಹೇಳಿದಂಥ ರಾಜ್ಯ ಸರ್ಕಾರ ಇವತ್ತು ಎ ಪಿ ಎಂ ಸಿಯನ್ನು ಏನು ಬಿ ಜೆ ಪಿ ಸರ್ಕಾರ, ಯಡಿಯೂರಪ್ಪ ಸರ್ಕಾರ ಕೃಷಿ ಸುಗ್ರೀವಾಜ್ಞೆ ಮುಖಾಂತರ ವಾಪಸ್ ತಗ ಎ ಪಿ ಎಂ ಸಿ ಕಾಯ್ದೆನ ಬದಲಾವಣೆ ಮಾಡ್ತು. ಆ ಎ ಪಿ ಎಂ ಸಿ ಕಾಯ್ದೆನ ಸಂಪೂರ್ಣವಾಗಿ ರೈತರಿಗೆ, ರೈತರ ಮಿತ್ರ, ರೈತರ ಪರ ಯೋಜನೆಯಾಗಿ ವಾಪಸ್ ತಗೊಂಡಿಲ್ಲ. ಅದನ್ನು ಮಾಡಿರ್ತಕ್ಕಂಥ ಮಾದರಿ ಏನು ಅಂತಂದರೆ ಮತ್ತೆ ಕಾರ್ಪೊರೇಟ್ ಕಂಪನಿಗಳಿಗೆ ಅನುಕೂಲ ಆಗೋ ರೀತಿಯೇ ಮಾಡಿದರೆ. ಅದರಲ್ಲೊಂದು ಸಣ್ಣ ಪದ್ಯ ನಾನು ಇವತ್ತು ಬೆಳಗಿನ ಪೇಪರ್ನಲ್ಲಿ ನೋಡಿದೆ. ಅದು ಏನಂತ ಮಾಡಿದರೆ, ಏನು ಕಾಂಟ್ರಾಕ್ಟ್ ಪದ್ಧತಿ ಆಧಾರದ ಮೇಲೆ ಕೃಷಿ ಮಾರುಕಟ್ಟೆಯನ್ನು ಕೃಷಿ ಆಧಾರಿತವಾಗಿ ಮಾರುಕಟ್ಟೆಯಲ್ಲಿ ಎ ಪಿ ಎಂ ಸಿಲಿ ಕಾಂಟ್ರಾಕ್ಟ್ ಬೇಸಿಸ್ ಆದಮೇಲೆ ವ್ಯಾಪಾರ ಖರೀದಿ ಮಾಡ್ಬೋದು ಅಂತ ಒಂದು ಅಮೆಂಡ್ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಅಂದರೆ ಪರೋಕ್ಷವಾಗಿ ಕಾರ್ಪೊರೇಟ್ ಕಂಪನಿಗಳಿಗೂ ಮತ್ತು ಕ ಖಾಸಗಿ ಕಂಪನಿಗಳನ್ನು ಎ ಪಿ ಎಂ ಸಿ ಮಾರುಕಟ್ಟೆ ವ್ಯವಸ್ಥೆಯೊಳಗೆ ಕಾನೂನಾತ್ಮಕವಾಗಿ ತಂದು ಬಿಡೋಂಥ ಪ ಪ್ರಮೇಯ ಇದು, ಆ ಥರ ಆಗಿರ್ತಕ್ಕಂಥ ಒಂದಿದು. ಇನ್ನೊಂದು ಏನು ಡೆಲ್ಲಿಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಏನು ರೈತರ ಬೆಂಬಲ ಬೆಲೆ ಶಾಸನಾತ್ಮಕವಾಗಬೇಕು ಅಂತ. ಈ ಶಾಸನಾತ್ಮಕವಾಗಿ ಯಾವ ರೀತಿ ಆಗಬೇಕು ಅಂದರೆ, ಇವತ್ತು ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡ್ತಕ್ಕಂಥದ್ದು ಒಂದು ಬೀಜ, ಎರಡನೇದು ರಸಗೊಬ್ಬರಗಳು ಮತ್ತು ಕ್ರಿಮಿನಾಶಕಗಳ, ಇವಿಷ್ಟನ್ನ ಆಧಾರಿತ ಮಾಡಿದ್ರೆ ಮಾತ್ರ ಬೆಂಬಲ ಬೆಲೆ ಫಿಕ್ಸ್ ಮಾಡ್ತಾ ಇದೆ. ಆದರೆ ಸ್ವಾಮಿನಾಥನ್ ವರದಿ ಏನು ಹೇಳುತ್ತೆ, ಏನು ಬೀಜ, ಗೊಬ್ಬರ, ರಾಸಾಯನಿಕ ಔಷಧಿಗಳು ಮತ್ತು ಅಲ್ಲಿ ಬರ್ತಕ್ಕಂಥ ಕೂಲಿ, ಭೂಮಿನೂ ಒಂದು ಬಂಡವಾಳ ಆಗಿ ಕನ್ಸಿಡರ್ ಮಾಡಬೇಕು. ಮತ್ತೆ ಆ ರೈತ ಬೆಳೀತಕ್ಕಂಥ ಕುಟುಂಬದಲ್ಲಿ ವ್ಯವಸಾಯ ಮಾಡ್ತಕ್ಕಂಥ ಕುಟುಂಬವರು ಅಲ್ಲಿ ಅದರ ಪಾತ್ರವನ್ನು ಪರಿಗಣಿಸಿ ಸ್ವಾಮಿನಾಥನ್ ನೋಡಿ ಬೆಂಬಲ ಬೆಲೆ ಫಿಕ್ಸ್ ಮಾಡಬೇಕು ಅಂತ. ಆ ವರದಿನ ಶಾಸನಾತ್ಮಕ ಮಾಡಬೇಕು ಅಂತ ಒತ್ತಾಯನ ಕೇಂದ್ರ ಸರ್ಕಾರನೂ ಮಾಡ್ತಿಲ್ಲ, ರಾಜ್ಯ ಸರ್ಕಾರನೂ ಮಾಡ್ತಾ ಇಲ್ಲ. ಇವೆರಡೂ ಸಹ ಕಳ್ಳಾಟನ ಆಡ್ತಾ ಇದೆ. ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಧೋರಣೆ ಮಾಡೋದು, ರಾಜ್ಯ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರ ದೋಷಣೆ ಮಾಡ್ತಾ ರೈತರನ್ನು ಶೋಷಣೆ ಮಾಡ್ತಾ ಇರ್ತಕ್ಕಂಥ ಪರಿಸ್ಥಿತಿ ಶುರುವಾಗಿದೆ. ಆದಷ್ಟು ಬೇಗ ಈ ಎಲ್ಲ ಕ ಕೃಷಿ ಕಾಯ್ದೆಗಳನ್ನು ವಾಪಸ್ ತರಬೇಕು. ಎರಡನೇದು ಅತ್ಯಂತ ಮುಖ್ಯವಾಗಿ ಇವತ್ತು ಕೊಬ್ಬರಿ ವಿಚಾರ, ನಮ್ಮ ಪ್ರಸನ್ನ ಹೇಳ್ತಾರೆ. ಕೊಬ್ಬರಿ ವಿಚಾರದಲ್ಲಿ ಸುಮಾರು ರಾಜ್ಯದಲ್ಲಿ ಸುಮಾರು ಎಂಟತ್ತು ಜಿಲ್ಲೆಗಳು ಅತ್ಯಧಿಕವಾಗಿ ಕೊಬ್ಬರಿ ಬೆಳೀತವೆ. ಅದರಲ್ಲಿ ಜೊತೆಯಾಗಿ ನಮ್ಮ ಬೆಂಗಳೂರು, ಅವಿಭಜಿತ ಬೆಂಗಳೂರು ಸಹ ಸೊ ಸುಮಾರು ಐವತ್ತು ಭಾಗ, ಶೇಕಡ ಐವತ್ತು ಭಾಗದಷ್ಟು ಕೊಬ್ಬರಿ ಬೆಳೀತಾರೆ. ಆ ಕೊಬ್ಬರಿ ಬೆಳೆಯನ್ನು ನಮ್ಮ ಜಿಲ್ಲೆಯಲ್ಲಿ ಏನು ಅವಿಭಜಿತ ಜಿಲ್ಲೆ ಇತ್ತು, ಅವಿಭಜಿತ ಜಿಲ್ಲೆಯಲ್ಲಿ ಕೊಬ್ಬರಿ ಖರೀದಿ ಕೇಂದ್ರ ಇಲ್ಲ. ಈಗ ಬೆಂಗಳೂರು ಗ್ರಾಮಾಂತರಕ್ಕೂ ಸಹ ಕೊಬ್ಬರಿ ಖರೀದಿ ಕೇಂದ್ರನ ಆದಷ್ಟು ಬೇಗ ನೋಂದಣಿ ಮಾಡಬೇಕು. ಯಾಕೆ ಅಂತಂದರೆ ಇವತ್ತು ಇಲ್ಲಿ ಬೆಂಗಳೂರು ಅವಿಭಜಿತ ಮತ್ತು ರಾಮನಗರ ಜಿಲ್ಲೆ ಬೆಳೀತಂಥ ಕೊಬ್ಬರಿ ತಿಪ್ಟೂರಿಗೆ ತಗೊಂಡೋಗ್ಬೇಕಾಗುತ್ತೆ ಅಥವಾ ಬೇರೆ ಕಡೆ ಹಾಸನಕ್ಕೆ ತಗೊಂಡೋಗ್ಬೇಕಾಗುತ್ತೆ. ಇಂಥ ಪರಿಸ್ಥಿತಿ ಶುರುವಾಗಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಏನು ಕೊಬ್ಬರಿ ಖರೀದಿಯನ್ನು ಖರೀದಿ ಕೇಂದ್ರನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ತೆಗಿಲೇಬೇಕು ಅನ್ನೋಂಥದ್ದು ಇವತ್ತಿನ ಒತ್ತಾಯ ಆಗುತ್ತೆ.